ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಆರು ಸಾವಿರ ರೂಪಾಯಿ ಹಣವೂ ಕೂಡ ಜಮೆ ಆಗ್ತಾ ಇದೆ. ಇನ್ನೊಂದು ಕಡೆಗೆ ಗೃಹಲಕ್ಷ್ಮಿ ಸೊಸೈಟಿ ಸಂಘದಲ್ಲಿ ಮೂಲಕ ನಿಮಗೆ ಹಣ ಸಿಗಬೇಕಂದ್ರೆ, ನಿಮಗೆ ಹಣ ಪಡ್ಕೋಬೇಕಂದ್ರೆ ಮೂರರಿಂದ ನಾಲ್ಕು ಹೊಸ ಒಂದು ಘೋಷಣೆಗಳು ಬಂದಿದ್ದಾವೆ. ಸರ್ಕಾರದಿಂದ ಬಂದಿರೋ ಅಪ್ಡೇಟ್ಗಳು ಏನಂತ ನೋಡೋಣ. ಅದೇ ರೀತಿ ಗೃಹಲಕ್ಷ್ಮಿಯರಿಗಂತೂ ಇವತ್ತಿನ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಲಿದೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಇನ್ನು ಇಂದಿರಾ ಕಿಟ್ ವಿತರಣೆ ಬಗ್ಗೆನೂ ಕೂಡ ದೊಡ್ಡ ಒಂದು ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು. ಹೌದು, ಇಂದಿರಾ ಕಿಟ್ ನಲ್ಲಿ ಅಕ್ಕಿ ಇರುತ್ತೆ, ಅಡುಗೆ ಎಣ್ಣೆ ಇರುತ್ತೆ, ಉಪ್ಪು ಸಕ್ಕರೆ ಇರುತ್ತೆ, ತೊಗರಿ ಬೇಳೆ ಇರುತ್ತೆ. ಆದ್ರೆ ಇಲ್ಲಿ ಹೆಸರು ಕಾಳು ಇರೋದಿಲ್ಲ. ಹೆಸರು ಕಾಳು ಬದಲಾಗಿ ತೊಗರಿ ಬೇಳೆ ಹೆಚ್ಚುವರಿ ವಿತರಣೆ ಮಾಡಲಾಗುತ್ತಂತೆ. ಐದು ದೊಡ್ಡ ಸುದ್ದಿಗಳು ಏನಂತ ನೋಡೋಣ ರೇಷನ್ ಕಾರ್ಡ್ ಬಗ್ಗೆ. ಇನ್ನು ಬ್ಯಾಂಕ್ ನಲ್ಲಿ ನೀವು ಕೂಡ ಹಣ ಇಟ್ಟಿದ್ರೆ ಅಥವಾ ಬ್ಯಾಂಕ್ ನಲ್ಲಿ ನೀವೇನಾದ್ರೂ ವಾಹನ ಸಾಲ, ಗೃಹ ಸಾಲ, ಮನೆ ಸಾಲ ಅಥವಾ ವೈಯಕ್ತಿಕ ಸಾಲ ಮಾಡಿದ್ರು ಕೂಡ ನಿಮಗೆ ಸಿಹಿ ಸುದ್ದಿ ಬಂದಿದೆ. ಹಣ ಇಟ್ಟವ್ರಿಗೂ ಕೂಡ ದೊಡ್ಡ ಒಂದು ಘೋಷಣೆ ಅಂತಾನೆ ಹೇಳ್ಬೋದು. ಆರ್ ಬಿ ಐ ಕಡೆಯಿಂದ ಬ್ಯಾಂಕ್ ಅಕೌಂಟ್ ಇದ್ದವರಿಗೆ ಮಹತ್ವದ ಮಹತ್ವದ ಸುದ್ದಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಬನ್ನಿ ಈಗ ಮತ್ತೊಂದು ಮೂರನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಈಗ ಕರ್ನಾಟಕದಲ್ಲಿ ಮತ್ತೆ ಭಾರಿ ಮಳೆ ಸುರಿಯಲಿದೆ ಅಂತೆ, ಮತ್ತೆ ಚಳಿ ಪ್ರಮಾಣವೂ ಕೂಡ ಜಾಸ್ತಿ ಆಗಲಿದೆ ಅಂತೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಚಳಿ ಬೀಳುತ್ತೆ, ಯಾವೆಲ್ಲ ಜಿಲ್ಲೆಗಳಲ್ಲಿ ಒಣ ಹವೆ ಮುಂದುವರಿಯುತ್ತೆ, ಯಾವ ಜಿಲ್ಲೆಗಳಲ್ಲಿ ಮಳೆ ಬೀಳುತ್ತೆ ಎಲ್ಲ ಕೂಡ ಡೀಟೇಲ್ ಆಗಿ ನೋಡೋಣ. ಇನ್ನು ಬಂಗಾರ ಖರೀದಿ ಮಾಡೋ ಪ್ಲಾನ್ ಇದ್ರೆ ನಿಮಗೆ ಒಂದು ಶಾಕಿಂಗ್ ನ್ಯೂಸ್ ಬಂದಿದೆ. ಹಾಗೂ ಬೆಳ್ಳಿ ಪ್ರಿಯರಿಗೂ ಕೂಡ ಶಾಕ್ ಮೇಲೆ ಶಾಕ್ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಬೆಳ್ಳಿ ಒಂದು ಕೆಜಿಗೆ ಎರಡು ಲಕ್ಷ ಗಡಿಯತ್ತ ಸಾಗಿದೆ. ಇನ್ನು ಬಂಗಾರವೂ ಕೂಡ ಇದೇ ತರ ಏರಿಕೆ ಆಗ್ತಾ ಇದೆ. ವೀಕ್ಷಕರೇ, ಎಲ್ಲ ಕೂಡ ಡೀಟೇಲ್ ಆಗಿ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೇನೆ. ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಮೊದಲಿಗೆ ಗೃಹಲಕ್ಷ್ಮಿಯರಿಗೆ ಬಂದಿರುವ ಅಪ್ಡೇಟ್ ನೋಡೋಕ್ಕಿಂತ ಮುಂಚೆ ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ವೀಕ್ಷಕರೇ ನಿಮಗೆ ಎಷ್ಟು ಕಂತು ಹಣ ಬರಬೇಕು ಅದು ಕೂಡ ಬೇಗನೆ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಆಗಸ್ಟ್ ತಿಂಗಳವರೆಗೂ ಹಣವನ್ನ ಹಾಕಲಾಗಿತ್ತು, ಈಗ ಸೆಪ್ಟೆಂಬರ್ ತಿಂಗಳ ಹಣವೂ ಕೂಡ ಹಾಕಲಾಗ್ತಾ ಇದೆ. ಮತ್ತೆ ನಮ್ಮ ಚಾನೆಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹೌದು, ಪ್ರತಿಯೊಬ್ಬರು ಗೃಹಲಕ್ಷ್ಮಿಯವರು ದಯವಿಟ್ಟು ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡಿ ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಎದಕ್ಕಂದ್ರೆ ಎಲ್ಲರೂ ಕೂಡ ಗೃಹಲಕ್ಷ್ಮಿಯರಿಗೆ ಎಲ್ಲ ಒಂದು ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ಸಿಗಲಿದೆ. ಮೊದಲಿಗೆ ಗೃಹಲಕ್ಷ್ಮಿಯರಿಗೆ ಆರು ಸಾವಿರ ರೂಪಾಯಿ ಹಣ ಜಮೆ ಬಗ್ಗೆ ಅಪ್ಡೇಟ್ ಬಂದಿದೆ. ಈಗಾಗಲೇ ಆಗಸ್ಟ್ ತಿಂಗಳವರೆಗಂತೂ ಹಣವನ್ನ ಹಾಕಲಾಗಿತ್ತು. ಕೆಲವೊಬ್ಬರಿಗೆ ಹಣ ಬಂದಿದ್ದಿಲ್ಲ, ಅವರಿಗೂ ಕೂಡ ಎರಡು ಮೂರು ದಿನದ ಹಿಂದೆ ಎಲ್ಲಾ ಒಂದು ಹಣ ಕೂಡ ಹಾಕಲಾಗಿದೆ. ಅಂದ್ರೆ ಈಗ ಬಾಕಿ ಇರೋದು ಅಂದ್ರೆ ನಾಲ್ಕು ಸಾವಿರ ರೂಪಾಯಿ, ಅದು ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳದ್ದು. ನವೆಂಬರ್ ತಿಂಗಳದ್ದು ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಇದು ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ನಿಮಗೆ ಸಿಗುತ್ತೆ. ಈಗ ನಾವು ಮಾತಾಡೋದಾದ್ರೆ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳದ್ದು. ಆಗಸ್ಟ್ ತಿಂಗಳವರೆಗೂ ಕಂತು ಕ್ಲಿಯರ್ ಮಾಡಲಾಗಿದೆ. ಜೂನ್ ಜುಲೈ ತುಂಬಾ ಜನ ಪೆಂಡಿಂಗ್ ಇತ್ತು, ಅದು ಕೂಡ ಹಾಕಲಾಗಿತ್ತು. ನಂತರ ಜುಲೈ ತಿಂಗಳದ್ದು ಕೂಡ ಕ್ಲಿಯರ್ ಮಾಡಲಾಯಿತು. ಈಗ ಆಗಸ್ಟ್ ತಿಂಗಳದ್ದು ಕೂಡ ಎಲ್ಲಾ ಒಂದು ಗೃಹಲಕ್ಷ್ಮಿಯರಿಗೆ ಕ್ಲಿಯರ್ ಮಾಡಲಾಗಿದೆ. ಈಗ ಬಾಕಿ ಇರೋದು ಅಂದ್ರೆ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳದ್ದು. ಸೆಪ್ಟೆಂಬರ್ ತಿಂಗಳ ಹಣವು ಕೂಡ ಹಾಕಲು ಶುರು ಮಾಡಲಾಗ್ತಾ ಇದೆ ವೀಕ್ಷಕರೇ. ಹೌದು, ನೀವು ಕೂಡ ಬ್ಯಾಂಕ್ ಖಾತೆ ಒಮ್ಮೆ ಬಾರಿ ಚೆಕ್ ಮಾಡಿಕೊಳ್ಳಿ. ಎರಡನೇ ವಾರದಲ್ಲಿ ಎಲ್ಲಾ ಒಂದು ಗೃಹಲಕ್ಷ್ಮಿಯರಿಗೆ ಆ ಒಂದು ಸೆಪ್ಟೆಂಬರ್ ತಿಂಗಳ ಹಣ ಕೂಡ ಜಮೆ ಆಗಲು ಶುರುವಾಗುತ್ತಂತೆ. ಅಂದ್ರೆ ನಿಮಗೆ ಒಂದು ಹದಿನೈದರಿಂದ ಹದಿನೆಂಟು ದಿನಗಳ ಒಳಗೆ ಎಲ್ಲ ಒಂದು ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗುತ್ತೆ. ಎರಡು ಕಂತು ಅಂದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳದ್ದು ಎರಡು ಕಂತು ಕೂಡ ನಿಮಗೆ ಇಲ್ಲಿ ಜಮೆ ಆಗುತ್ತೆ ವೀಕ್ಷಕರೇ. ಯಾರಿಗೆಲ್ಲ ಆಗಸ್ಟ್ ತಿಂಗಳವರೆಗೂ ಹಣ ಬಂದಿದೆ ಅವರಿಗೆ ಇನ್ನೂ ಒಂದು ವಾರದಲ್ಲಿ ಮತ್ತೆ ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ. ಅದು ಸೆಪ್ಟೆಂಬರ್ ತಿಂಗಳದ್ದಾಗಿರುತ್ತೆ. ಮತ್ತೆ ಒಂದು ಹನ್ನೆರಡು ದಿನದ ಗ್ಯಾಪ್ ನಲ್ಲಿ ಮತ್ತೆ ಅಕ್ಟೋಬರ್ ತಿಂಗಳ ಹಣವೂ ಕೂಡ ಜಮೆ ಆಗುತ್ತೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಇದೇ ತಿಂಗಳಲ್ಲಿ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗುತ್ತೆ. ಯಾರಿಗೆಲ್ಲ ಒಂದು ಆಗಸ್ಟ್ ತಿಂಗಳ ಹಣ ಬಂದಿಲ್ಲ ಅವರಿಗೂ ಕೂಡ ಆದಷ್ಟು ಬೇಗನೆ ಹಣ ಜಮೆ ಆಗುತ್ತೆ. ಕರ್ನಾಟಕ ರಾಜ್ಯದಂತ ಹಣ ಈ ಬಾರಿ ಜಮೆ ಆಗುತ್ತೆ. ಈ ಜಿಲ್ಲೆ ಆ ಜಿಲ್ಲೆ ಅಂತಲ್ಲ ವೀಕ್ಷಕರೇ, ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕ, ಕರಾವಳಿ ಜಿಲ್ಲೆಗಳಲ್ಲಿ ಎಲ್ಲಾ ಕಡೆಗೂ ಕೂಡ ಹಣವನ್ನ ಹಾಕಲಾಗ್ತಾ ಇದೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಒಂದು ಎರಡು ಮೂರು ದಿನ ಬಿಟ್ಟು ನಿಮ್ಮ ಬ್ಯಾಂಕ್ ಖಾತೆ ಚೆಕ್ ಮಾಡಿಕೊಳ್ಳಿ, ಗೃಹಲಕ್ಷ್ಮಿ ಅಕೌಂಟು ಹಣ ಬಂದಿರುತ್ತೆ. ಇನ್ನು ಗೃಹಲಕ್ಷ್ಮಿ ಸೊಸೈಟಿ ಸಂಘದಲ್ಲೂ ಕೂಡ ಒಂದು ಹೊಸ ಒಂದು ಅಪ್ಡೇಟ್ ಬಂದಿದೆ. ಅಂದ್ರೆ ಈ ಒಂದು ಗೃಹಲಕ್ಷ್ಮಿ ಸೊಸೈಟಿ ಸಂಘ ಓಪನ್ ಆಗ್ತಾ ಇದ್ದಂತೆ ತೊಂಬತ್ತು ದಿನಗಳವರೆಗೂ ಸಮಯ ಅವಕಾಶ ಕೊಡಲಾಗುತ್ತಂತೆ. ಗೃಹಲಕ್ಷ್ಮಿಯವರು ಒಂದು ಸಾವಿರ ರೂಪಾಯಿ ಹಣವನ್ನ ಕೊಟ್ಟು ಇಲ್ಲಿ ಮೆಂಬರ್ಶಿಪ್ ಆಗಬೇಕು. ಯಾರು ಗೃಹಲಕ್ಷ್ಮಿ ಸೊಸೈಟಿ ಸಂಘದಲ್ಲಿ ಮೆಂಬರ್ಶಿಪ್ ಆಗ್ತಾರೆ ನೋಡಿ, ಅವರಿಗೆ ಮಾತ್ರ ಮೂವತ್ತು ಸಾವಿರ ರೂಪಾಯಿಂದ ಮೂರು ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯ ಮಾಡಿಕೊಡಲಾಗುತ್ತೆ. ಇದು ಕೋಟ್ಯಾಂತರ ಫಲಾನುಭವಿಗಳಿರೋದ್ರಿಂದ ಎಲ್ಲರಿಗೂ ಕೂಡ ಹಣ ಸಿಗೋದಿಲ್ಲ. ಯಾರು ಮೊದಲು ಬಂದು ಯಾರು ಮೊದಲು ರಿಜಿಸ್ಟ್ರೇಷನ್ ಮಾಡಿಕೊಳ್ತಾರೆ, ಗೃಹಲಕ್ಷ್ಮಿ ಸೊಸೈಟಿ ಸಂಘದಲ್ಲಿ ಯಾರು ಮೊದಲು ಒಂದು ಸಾವಿರ ರೂಪಾಯಿ ಪಾವತಿ ಮಾಡಿ ಮೆಂಬರ್ಶಿಪ್ ಆಗ್ತಾರೆ ಅವರಿಗೆ ಮಾತ್ರ ಈ ಒಂದು ಸಾಲ ಸಿಗಲಿದೆ ಅಂತೆ. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿಯರಿಗೋಸ್ಕರ ಅಂತ ಈ ಒಂದು ಯೋಜನೆಯನ್ನ ಮಾಡಲಾಗ್ತಾ ಇದೆ. ಆರು ತಿಂಗಳವರೆಗೂ ಎರಡ್ ನೂರು ರೂಪಾಯಿ ಹಾಗೆ ನೀವು ಸರಾಸರಿ ಮೇಂಟೈನ್ ಮಾಡಬೇಕು ಬ್ಯಾಲೆನ್ಸ್. ಅಂದ್ರೆ ಎರಡ್ ನೂರು ರೂಪಾಯಿ ಪ್ರತಿ ತಿಂಗಳು ನೀವು ಗೃಹಲಕ್ಷ್ಮಿ ಸೊಸೈಟಿ ಸಂಘದಲ್ಲಿ ಇನ್ವೆಸ್ಟ್ ಮಾಡಬೇಕು ಆರು ತಿಂಗಳವರೆಗೂ, ಅಂದ್ರೆ ಒಂದ್ ಸಾವಿರದ ಎರಡ್ ನೂರು ರೂಪಾಯಿ. ನಂತರ ನಿಮಗೆ ಮೂವತ್ತು ಸಾವಿರ ರೂಪಾಯಿ ಅಂದ್ರೆ ಮೂರು ಲಕ್ಷ ರೂಪಾಯಿ ಸಾಲ ಸೌಲಭ್ಯ ಸಿಗಲಿದೆ. ಇನ್ನು ರೇಷನ್ ಕಾರ್ಡ್ ಇದ್ದವರೆಗೂ ಕೂಡ ಐದು ದೊಡ್ಡ ಸುದ್ದಿ ಅಂತಾನೆ ಹೇಳ್ಬೋದು. ಒಂದೊಂದಾಗಿ ನಿಮಗೆ ಬೇಗ ಹೇಳ್ತಾ ಹೋಗ್ತೀನಿ. ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇದ್ರೆ ಬಿ ಪಿ ಎಲ್ ಅಂತ ಕಮೆಂಟ್ ಮಾಡಿ, ಎ ಪಿ ಎಲ್ ಇದ್ರೆ ಎ ಪಿ ಎಲ್ ಅಂತ ಕಮೆಂಟ್ ಮಾಡಿ. ಹೌದು ವೀಕ್ಷಕರೇ, ಮೊದಲಿಗೆ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಒಂದು ಶಾಕಿಂಗ್ ನ್ಯೂಸ್ ಬಂದಿದೆ. ಅನರ್ಹ ಪಡಿತರ ಚೀಟಿಗಳನ್ನ ರದ್ದು ಮಾಡಲಾಗ್ತಾ ಇದೆ. ಕರ್ನಾಟಕದಲ್ಲಿ ಏಳು ಲಕ್ಷಕ್ಕೂ ಹೆಚ್ಚು ಬಿಪಿಎಲ್ ಕಾರ್ಡುಗಳು ಎಪಿಎಲ್ ಕಾರ್ಡ್ ಆಗಿ ವರ್ಗಾವಣೆಯಾಗಿದೆ. ಇವರಿಗೆ ಇನ್ಮುಂದೆ ಅನ್ನಭಾಗ್ಯ ಅಕ್ಕಿ ಕೂಡ ಸಿಗೋದಿಲ್ಲ. ಜೊತೆಗೆ ಯಾರೆಲ್ಲ ನಕಲಿ ದಾಖಲೆ ಸುಳ್ಳು ಮಾಹಿತಿ ಕೊಟ್ಟು ಪಡೆದುಕೊಂಡಿರುವ ಬಿಪಿಎಲ್ ಕಾರ್ಡ್ ವಿರುದ್ಧ ಸರ್ಕಾರ ಸಮರ ಸಾರಲು ಮುಂದಾಗಿದ್ದು, ಅವರು ಇಷ್ಟು ವರ್ಷ ಪಡೆದುಕೊಂಡಿರುವ ಬಿಪಿಎಲ್ ಅಂದ್ರೆ ಒಂದು ಪಡಿತರವನ್ನ ಲೆಕ್ಕ ಹಾಕಿ ಮುಕ್ತ ಮಾರುಕಟ್ಟೆಯಲ್ಲಿ ಅದರ ಬೆಲೆ ಎಷ್ಟಿದೆ ಅದನ್ನ ಲೆಕ್ಕ ಹಾಕಿ ದಂಡವನ್ನ ಹಾಕಲಾಗುತ್ತೆ. ಅವರು ಪಡೆದುಕೊಂಡಿರುವ ಪಡಿತರಕ್ಕೆ ದಂಡವನ್ನ ಹಾಕಲಾಗುತ್ತೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಇನ್ನು ಎಪ್ಪತ್ತೈದು ವರ್ಷ ಮೇಲ್ಪಟ್ಟ ಬಿಪಿಎಲ್ ಕಾರ್ಡ್ದಾರರಿಗೆ ಮನೆ ಬಾಗಿಲಿಗೆ ರೇಷನ್ ತಲುಪಿಸುವ ಅನ್ನ ಸುವಿಧಾ ಯೋಜನೆ ಕೂಡ ಜಾರಿಗೆ ಬಂದಿದೆ. ಹೀಗಾಗಿ ಎಪ್ಪತ್ತೈದು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ಒಮ್ಮೆ ಬಾರಿ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಒಂದು ಯೋಜನೆ ಅಡಿಯಲ್ಲಿ ಹೆಸರನ್ನು ನೋಂದಾಯಿಸಿಕೊಂಡ್ರೆ ಅವರಿಗೆ ಮನೆ ಬಾಗಿಲಿಗೆ ರೇಷನ್ ಕೊಡಲಾಗುತ್ತಂತೆ. ಇನ್ನು ಇಂದಿರಾ ಕಿಟ್ ಕೂಡ ವಿತರಣೆ ಮಾಡಲು ಸರ್ಕಾರ ಈಗಾಗಲೇ ಸಿದ್ಧತೆ ಮಾಡಿಕೊಂಡಿದೆ.
ಫೆಬ್ರವರಿ ಹತ್ತನೇ ತಾರೀಕಿನ ಒಳಗಡೆ ಇಂದಿರಾ ಕಿಟ್ ವಿತರಣೆ ಆಗಲಿದೆ ಅಂತ ವೀಕ್ಷಕರೇ. ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಇಂದಿರಾ ಕಿಟ್ ವಿತರಣೆ ಮಾಡಲಾಗುತ್ತೆ ಬಿಪಿಎಲ್ ಕುಟುಂಬಕ್ಕೆ ಅಂತಾನೂ ಕೂಡ ಈಗಾಗಲೇ ಹೇಳಲಾಗಿದ್ದು, ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಇಂದಿರಾ ಕಿಟ್ ಪ್ಯಾಕೆಟ್ ಗಳನ್ನ ರೆಡಿ ಮಾಡಲಾಗ್ತಾ ಇದೆ. ಇದರಲ್ಲಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿ ಬೇಳೆ ಇರಲಿದೆ. ಹೆಸರು ಕಾಳು ಕೊಡ್ತೀವಿ ಅಂತ ಮೊದಲು ಹೇಳಿದ್ರು, ನಂತರ ಆಗಲ್ಲ ಅಂತಾನೂ ಕೂಡ ಹೇಳಲಾಗಿದೆ. ಸದ್ಯಕ್ಕೆ ಹೆಸರು ಕಾಳು ಬದಲಾಗಿ ಹೆಚ್ಚುವರಿ ತೊಗರಿ ಬೇಳೆಯನ್ನೇ ವಿತರಣೆ ಮಾಡಲಾಗುತ್ತೆ ಅಂತ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಇಂದಿರಾ ಕಿಟ್ಟು ಪ್ರತಿ ತಿಂಗಳು ಹತ್ತನೇ ತಾರೀಕಿನ ಒಳಗಡೆ ವಿತರಣೆ ಮಾಡಬೇಕು ಮತ್ತು ಆಹಾರದ ಗುಣಮಟ್ಟತೆಯನ್ನ ಕಾಯ್ದುಕೊಳ್ಳಬೇಕು ಅಂತ ಹೇಳಲಾಗಿದೆ. ಇನ್ನು ಇಂದಿರಾ ಕಿಟ್ಗೆ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಕೂಡ ಅಳವಡಿಸಲಾಗುತ್ತೆ. ಇಂದಿರಾ ಕಿಟ್ಗೆ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಅಳವಡಿಸಿದ್ರೆ ಯಾರಾದರೂ ಆ ಕಾಳಸಂತೆಯಲ್ಲಿ ಮಾರಾಟ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಕೂಡ ತೆಗೆದುಕೊಳ್ಳಲಾಗುತ್ತಂತೆ. ಬನ್ನಿ ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಆರ್ ಬಿ ಐ ಕಡೆಯಿಂದ ರೆಪೋ ದರವನ್ನ ಇಳಿಕೆ ಮಾಡಲಾಗಿದೆ. ಈ ಮೂಲಕ ಸಾಲಗಾರರಿಗೆ ಅನುಕೂಲವಾಗುತ್ತೆ. ಬ್ಯಾಂಕ್ನಲ್ಲಿ ಹಣ ಇಟ್ಟವರಿಗೆ ಇದು ಒಂದು ಬೇಸರವಾಗುವ ಸಂಗತಿ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಇಲ್ಲಿ ಜೀರೋ ಪಾಯಿಂಟ್ ಎರಡು ಐದು ಪರ್ಸೆಂಟ್ ಬ್ಯಾಂಕ್ ಬಡ್ಡಿ ದರ ಕಡಿಮೆ ಆಗಿದೆ, ರೆಪೋ ರೇಟ್ ಕಡಿಮೆ ಆಗಿದೆ ಅಂತಾನೆ ನೀವು ತಿಳ್ಕೋಬಹುದು. ಅಂದ್ರೆ ಮೊದಲು ಐದು ಪಾಯಿಂಟ್ ಐದು ಜೀರೋ ಪರ್ಸೆಂಟ್ ಇತ್ತು ರೆಪೋ ರೇಟ್, ಈಗ ಐದು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಅಂದ್ರೆ ಜೀರೋ ಪಾಯಿಂಟ್ ಎರಡು ಐದು ಪರ್ಸೆಂಟ್ ಕಡಿತ ಮಾಡಲಾಗಿದೆ. ಈ ಒಂದು ರೆಪೋ ರೇಟ್ ಇಳಿಕೆ ಮಾಡಿದ್ರೆ ಏನಾಗುತ್ತೆ? ಆರ್ ಬಿ ಐ ಬಡ್ಡಿ ದರ ಕಡಿತದಿಂದಾಗಿ ಸಾಲಗಾರರು ಖುಷಿಯಾಗಿದ್ದಾರೆ. ರೆಪೋ ರೇಟ್ ಕಡಿತ ಮಾಡೋದ್ರಿಂದ ಗೃಹ ಸಾಲ, ವಾಣಿಜ್ಯ ಸಾಲ, ಆಟೋಗಳ ಮೇಲಿರೋ ಸಾಲ, ವಾಹನಗಳ ಮೇಲಿರೋ ಸಾಲ, ಬಂಗಾರದ ಮೇಲಿರೋ ಸಾಲ, ಎಲ್ಲ ಸಾಲಗಳ ಮೇಲಿನ ಬಡ್ಡಿ ಕಡಿಮೆ ಆಗುವ ನಿರೀಕ್ಷೆ ಇದೆ ಅಂತೆ. ಒಂದು ವೇಳೆ ಯಾವುದೇ ವ್ಯಕ್ತಿ ಎಂಟು ಪಾಯಿಂಟ್ ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ ಹದಿನೈದು ವರ್ಷದ ಅವಧಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಸಾಲ ಪಡೆದುಕೊಂಡಿದ್ರೆ, ಬ್ಯಾಂಕುಗಳೇನಾದ್ರೂ ಜೀರೋ ಪಾಯಿಂಟ್ ಎರಡು ಐದು ಪರ್ಸೆಂಟ್ ಬಡ್ಡಿ ಕಡಿಮೆ ಮಾಡಿದ್ರೆ ಒಂದು ವರ್ಷಕ್ಕೆ ಶೇಕಡ ಅರವತ್ತೈದು ಸಾವಿರ ರೂಪಾಯಿಯಷ್ಟು ಉಳಿತಾಯವಾಗಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅಂದ್ರೆ ಲೆಕ್ಕ ಹಾಕಿ ಎಷ್ಟು ಕಡಿಮೆ ಆಗುತ್ತೆ ಅಂತ. ಅದೇ ತರ ನೀವೇನಾದ್ರೂ ಬ್ಯಾಂಕ್ನಲ್ಲಿ ಹಣವನ್ನ ಡೆಪಾಸಿಟ್ ಮಾಡಿದ್ರೆ, ನೀವೇನಾದ್ರೂ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಎಫ್ ಡಿ ಫಿಕ್ಸ್ ಡಿಪಾಸಿಟ್ ಮಾಡಿದ್ರೆ ನಿಮಗೆ ಬ್ಯಾಂಕ್ ಇಂದ ಬರುವ ಬಡ್ಡಿ ಕೂಡ ಕಡಿಮೆ ಆಗುತ್ತೆ. ಇದು ಕೇವಲ ಸಾಲಗಾರರಿಗೆ ಬಡ್ಡಿ ಕಡಿಮೆ ಆಗೋದಲ್ಲ, ಇಲ್ಲಿ ಹಣ ಇಟ್ಟವರ ಒಂದು ಬಡ್ಡಿ ಬ್ಯಾಂಕ್ನವ್ರು ಏನ್ ಕೊಡ್ತಾರೆ ನೋಡಿ ಜನರಿಗೆ, ಅದು ಕೂಡ ಕಡಿಮೆ ಆಗುತ್ತೆ. ಮೊದಲ ಇದ್ದ ಬಡ್ಡಿ ದರಗಿಂತ ಈಗಿರುವ ಹೊಸ ಬಡ್ಡಿ ದರಗಳು ಚೇಂಜ್ ಆಗುತ್ತೆ, ಎಫ್ ಡಿ ರೇಟ್ಸ್ಗಳು ಕಡಿಮೆ ಆಗುತ್ತೆ, ಇಂಟ್ರೆಸ್ಟ್ ರೇಟ್ಸ್ ಕಡಿಮೆ ಆಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳ್ಬಹುದು. ಈ ಮೂಲಕ ಇದು ಸಾಲಗಾರರಿಗೆ ಅನುಕೂಲವಾದ್ರೆ ಠೇವಣಿ ಇಟ್ಟವರಿಗೆ ಬೇಸರವಾದ ಸಂಗತಿ ಅಂತಾನೆ ಹೇಳ್ಬಹುದು. ರೆಪೋ ದರ ಜೀರೋ ಪಾಯಿಂಟ್ ಎರಡು ಐದು ಬೇಸಿಸ್ ಪಾಯಿಂಟ್ ಅಂಕದಷ್ಟು ಕಡಿಮೆ ಆಗಿದೆ. ಈ ಮೂಲಕ ಐದು ಪಾಯಿಂಟ್ ಎರಡು ಐದು ಪರ್ಸೆಂಟ್ಗೆ ಈಗ ಇಳಿಕೆ ಆಗಿದೆ. ಬನ್ನಿ ವೀಕ್ಷಕರೀಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಮಳೆ ಪ್ರಮಾಣದ ಬಗ್ಗೆ. ಯಾವ ಒಂದು ಊರಲ್ಲಿ ಮಳೆ ಆಗುತ್ತೆ, ಯಾವ ಊರಲ್ಲಿ ಒಣ ಹವೆ ಮುಂದುವರಿಯುತ್ತೆ, ಯಾವ ಊರಲ್ಲಿ ಚಳಿ ಪ್ರಮಾಣ ಜಾಸ್ತಿ ಆಗುತ್ತೆ ಅಂತ ನೋಡೋಣ. ಮೊದಲಿಗೆ ಹೇಳೋದಾದ್ರೆ ವೀಕ್ಷಕರೇ, ಆ ಕ್ಷಣ ಕ್ಷಣಕ್ಕೂ ಕರ್ನಾಟಕದಲ್ಲಿ ಕ್ಲೈಮೆಟಿಕ್ ಚೇಂಜ್ ಆಗ್ತಾ ಇದೆ, ಹವಾಮಾನ ಬದಲಾವಣೆ ಆಗ್ತಾ ಇದೆ. ಸದಾ ಮೋಡ ಮುಸುಗಿದ ವಾತಾವರಣ ಇರಲಿದೆ, ಜೊತೆಗೆ ಚಳಿ ಪ್ರಮಾಣವೂ ಕೂಡ ಜಾಸ್ತಿ ಆಗ್ತಾ ಇದೆ. ಈಗೊಮ್ಮೆ ತುಂತುರು ಮಳೆಯು ಕೂಡ ಆಗ್ತಾ ಇದೆ, ಒಮ್ಮೊಮ್ಮೆ ಕ್ಷಣಕಾಲ ಬಿಸಿಲಿನ ಪ್ರಮಾಣವೂ ಕೂಡ ಆಗ್ತಾ ಇದೆ. ಮೊದಲಿಗೆ ಹೇಳೋದಾದ್ರೆ ಬೆಂಗಳೂರು ನಗರದಲ್ಲಿ ಮೋಡ ಕವಿದ ವಾತಾವರಣ, ಕೆಲವೊಂದು ಏರಿಯಾಗಳಲ್ಲಿ ಮಳೆ ಪ್ರಮಾಣವೂ ಕೂಡ ಸುರಿತಾ ಇದೆ. ಇನ್ನು ತುಮಕೂರು, ಮಂಡ್ಯ, ಮೈಸೂರು ಈ ಒಂದು ಭಾಗದಲ್ಲಿ, ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಒಣ ಹವೆ ಜೊತೆಗೆ ಅಲ್ಲಲ್ಲಿ ಸಾಧಾರಣ ಮಳೆ ಆಗುತ್ತೆ, ಹೆಚ್ಚು ಮಳೆ ಸುರಿಯೋದಿಲ್ಲ. ಆದ್ರೆ ಸಂಜೆ ಆಗ್ತಾ ಇದ್ದಂತೆ ಚಳಿ ಗಾಳಿ, ಹೌದು ಶೀತ ಗಾಳಿಯ ಒಂದು ಪ್ರಮಾಣ ಹೆಚ್ಚಾಗಿದೆ. ಬೆಂಗಳೂರಿನಲ್ಲಿ ಮೈ ನಡುಕುವಂತ ಚಳಿ ಶುರುವಾಗಿದೆ ಅಂತೆ. ಚಳಿ ಪ್ರಮಾಣ ಬೆಂಗಳೂರು ಸೇರಿದಂತೆ ಅಕ್ಕಪಕ್ಕದ ಒಂದು ಊರುಗಳಲ್ಲೂ ಕೂಡ ಜಾಸ್ತಿ ಆಗಿದೆ. ಇನ್ನು ಒಣ ಹವೆ ಎಲ್ಲಿ ಇರಲಿದೆ ಅಂತ ನೀವು ಕೇಳೋದಾದ್ರೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಒಣ ಹವೆ ಮುಂದುವರಿಯಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಹೌದು, ಯಾದಗಿರಿ, ಕಲಬುರಗಿ, ಬೀದರು, ರಾಯಚೂರು, ಗದಗ, ಕೊಪ್ಪಳ, ಬಾಗಲಕೋಟೆ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಈ ಭಾಗದಲ್ಲೂ ಕೂಡ ಒಂದು ಒಣ ಹವೆ ಮುಂದುವರಿಯುತ್ತೆ. ಸಂಜೆ ಆಗ್ತಾ ಇದ್ದಂತೆ ಚಳಿ ಪ್ರಮಾಣವೂ ಕೂಡ ಜಾಸ್ತಿ ಆಗ್ತಾ ಇದೆ. ಇನ್ನು ವೀಕ್ಷಕರೇ, ಬಂಗಾರದ ಬೆಲೆಯಲ್ಲಿ ಭಾರಿ ಒಂದು ಏರಿಕೆ ಆಗಿದೆ. ಹೌದು, ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಗಡಿ ದಾಟಿದೆ ಬಂಗಾರ ಮತ್ತೆ. ಆದ್ರೆ ಐದ್ನೂರ ನಲವತ್ತು ರೂಪಾಯಿ ಇಳಿಕೆ ಆದ್ರೂ ಕೂಡ ಒಂದು ಲಕ್ಷ ಮೂವತ್ತು ಸಾವಿರದ ಒಂದೂರ ಐವತ್ತು ರೂಪಾಯಿ ಆಗಿದೆ ಬಂಗಾರದ ಬೆಲೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನ. ಅದೇ ತರ ಬೆಳ್ಳಿ ದರವು ಕೂಡ ಮತ್ತೆ ಒಂದು ಕೆಜಿ ಮೇಲೆ ಮೂರು ಸಾವಿರ ರೂಪಾಯಿ ಏರಿಕೆ ಕಂಡು ಒಂದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಆಗಿರುವಂತದ್ದು. ಅಂದ್ರೆ ವೀಕ್ಷಕರೇ, ಇಲ್ಲಿ ಬಂಗಾರದ ಬೆಲೆ ಹತ್ತು ಗ್ರಾಂ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ದಾಟಿದ್ರೆ ಒಂದು ಕೆಜಿ ಬೆಳ್ಳಿ ದರ ಒಂದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಆಗಿದೆ. ಹತ್ತತ್ರ ಎರಡು ಲಕ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಮಾತ್ರ ಕಡಿಮೆ ಅಂತ ಹೇಳ್ಬೋದು. ಮತ್ತೆ ಈಗ ಎರಡು ಲಕ್ಷ ಗಡಿ ದಾಟುತ್ತಾ ಈ ಬಾರಿ ಬೆಳ್ಳಿ ದರ ಅಂತ ಕಾದು ನೋಡಬೇಕು. ಬಂಗಾರ ಬೆಳ್ಳಿ ಖರೀದಿ ಮಾಡೋರಿಗೆ ಒಂದು ಶಾಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಮುಂದಿನ ಬರೋ ದಿನಗಳಲ್ಲಿ ಮತ್ತಷ್ಟು ಬಂಗಾರ ಬೆಲೆ ಏರಿಕೆ ಆಗುವ ನಿರೀಕ್ಷೆ ಇದೆ ಅಂತ ಹೇಳಲಾಗ್ತಾ ಇದೆ. ರೂಪಾಯಿ ಮೌಲ್ಯ ಕುಸಿತಾ ಇದೆ ಡಾಲರ್ ಎದುರಿಗೆ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.